ಸಾಮಾನ್ಯವಾಗಿ ಲೋಕಾಯುಕ್ತದಂತಹ ಸಂಸ್ಥೆಗಳ ದಾಳಿಯಲ್ಲಿ ಸಿಕ್ಬೀಳುವುದು ಕೆಳಹಂತದ ಅಧಿಕಾರಿಗಳು, ಗುಮಾಸ್ತರು, ಇತರ ಉದ್ಯೋಗಿಗಳು. ಆದರೆ ಡಿಐಜಿ ಹುದ್ದೆಯಲ್ಲಿರುವ ಹಿರಿಯ ಐಪಿಎಸ್ ಅಧಿಕಾರಿಯೊಬ್ಬರು ಲಂಚ ಪಡೆದಿರುವಾಗಲೇ ಬಲೆಗೆ ಬಿದ್ದಿದ್ದಾರೆ. ಅಷ್ಟೇ ಅಲ್ಲ, ಹಾಗೆ ಸಿಕ್ಕಿಬಿದ್ದ ಬಳಿಕ ಅವರ ಭ್ರಷ್ಟಾಚಾರದ ಬೃಹತ್ ರೂಪವೂ ಬಯಲಾಗಿದೆ. ಕೋಟಿ ಕೋಟಿ ಹಣ, ಕೆಜಿ ಕೆಜಿ ಚಿನ್ನ ಅವರ ಬಳಿ ಸಿಕ್ಕಿದೆ. ಈ ಪ್ರಕರಣ ಈಗ ಇಡೀ ದೇಶದ ಗಮನ ಸೆಳೆದಿದೆ. ಒಬ್ಬ ಡಿಐಜಿ ಹಂತದ ಅಧಿಕಾರಿ ಹೇಗೆ ತನ್ನ ಹುದ್ದೆಯನ್ನ ದುರುಪಯೋಗಪಡಿಸಿಕೊಂಡು ಅಪಾರ ನಗದನ್ನ ಪೇರಿಸಿದ್ದಾನೆ ಅನ್ನೋದು ಇಲ್ಲಿ ಬಯಲಾಗಿದೆ. ಭ್ರಷ್ಟಾಚಾರ ವಿರೋಧಿ ಕಾರ್ಯಾಚರಣೆಯಲ್ಲಿ ಸಿಬಿಐ ಪಂಜಾಬ್ನ ಡಿಐಜಿ ಹರಿಚರಣ್ ಸಿಂಗ್ ಭುಲ್ಲರ್ ಅವರನ್ನ ಬಂಧಿಸಿದೆ. 7.5 ಕೋಟಿ ರೂಪಾಯಿ ನಗದು, 2 ಕೆಜಿ ಚಿನ್ನ ಮತ್ತು ಮರ್ಸಿಡೀಸ್ ಕಾರ್ ಸೀಸ್ ಮಾಡಲಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರಿರುವ ಅತಿದೊಡ್ಡ ಭ್ರಷ್ಟಾಚಾರ ಪ್ರಕರಣ ಇದಾಗಿದೆ. ಫತೀರ್ ಸಾಹಿಬ್ ಜಿಲ್ಲೆಯ ಮುಂಡೆಯ ಸ್ಕ್ರ್ಯಾಪ್ ವ್ಯಾಪಾರಿ ಆಕಾಶ್ ಭಟ್ಟ ನೀಡಿದ ದೂರಿನ ಬಳಿಕ ನಡೆದ ದಾಳಿಯಲ್ಲಿ ಡಿಐಜಿ ಸಿಕ್ಬಿದ್ದಿದ್ದಾರೆ. ಭುಲ್ಲಾರ್ ನಕಲಿ ಬಿಲ್ಲಿಂಗ್ ಆರೋಪಗಳ ಮೇಲಿನ 2023ರ ಎಫ್ಐಆರ್ ಅನ್ನು ಇತ್ಯರ್ಥಪಡಿಸೋಕೆ 8 ಲಕ್ಷ ರೂಪಾಯಿಗಳಿಗೆ ಬೇಡಿಕೆ ಇಟ್ಟಿದ್ದರು ಅಂತ ಆರೋಪಿಸಲಾಗಿದೆ. ಆದರೆ ಬೇಡಿಕೆಗಳು ಅಷ್ಟಕ್ಕೆ ನಿಂತಿರಲಿಲ್ಲ. ತನ್ನ ವ್ಯವಹಾರದ ವಿರುದ್ಧ ಯಾವುದೇ ಪೊಲೀಸ್ ಕ್ರಮ ಕೈಗೊಳ್ಳದಂತೆ ತಿಂಗಳಿಗೆ 15 ಲಕ್ಷ ರೂಪಾಯಿ ನೀಡುವಂತೇನೋ ಭುಲ್ಲಾರ್ ಬೇಡಿಕೆ ಇಟ್ಟಿದ್ರು ಅಂತ ವ್ಯಾಪಾರಿ ದೂರಿನಲ್ಲಿ ಆರೋಪಿಸಿದ್ರು. ಭುಲ್ಲಾರ್ ಮತ್ತು ಅವರ ಮಧ್ಯವರ್ತಿ ಕೃಷ್ಣ ಜೊತೆ ನಡೆಸಿದ್ದ ವಾಟ್ಸಾಪ್ ಸಂಭಾಷಣೆಯ ರೆಕಾರ್ಡ್ ಇದ್ದಿದ್ದು ಈ ದೂರಿಗೆ ದೊಡ್ಡ ಪುರಾವೆಯಾಗಿತ್ತು. ಸಂಭಾಷಣೆಯಲ್ಲಿ ಅವರು 8 ಲಕ್ಷ ತೆಗೆದುಕೊಳ್ಳಿ ಅಂತ ಹೇಳಿದ್ದು ಹಾಗೂ ಆಗಸ್ಟ್ನಲ್ಲಿ ಮತ್ತು ಸೆಪ್ಟೆಂಬರ್ನಲ್ಲಿ ಬರಬೇಕಿದ್ದ ಹಣ ಬಂದಿಲ್ಲ ಅಂತ ಮಧ್ಯವರ್ತಿ ಹೇಳೋದಿರೋದಾಗಿ ವರದಿಗಳು ಹೇಳಿದೆ. ಇದು ಮಾಸಿಕ ಸುಲಿಗೆ ನಡೀತಿದೆ ಅನ್ನೋದಕ್ಕೆ ಪುರಾವೆ ಅಂತ ಆರೋಪಿಸಲಾಗಿದೆ. ವಾಟ್ಸಾಪ್ ಕರೆಗೆ ಬಳಸಲಾದ ಮೊಬೈಲ್ ಸಂಖ್ಯೆಯನ್ನ ಡಿಐಜಿ ಭುಲ್ಲಾರ್ ಹೆಸರಲ್ಲೇ ಇದೆ ಅಂತ ಸಿಬಿಐ ಪರಿಶೀಲಿಸಿದೆ. ಇದನ್ನೆಲ್ಲ ಗಮನಿಸಿದ ಬಳಿಕ ಡಿಐಜಿ ವಿರುದ್ಧ ಬಲೆ ಬೀಸಲಾಯಿತು. ಸಿಬಿಐ ಮೊದಲು ಡಿಐಜಿ ಪರವಾಗಿ ದೂರುದಾರರಿಂದ 8 ಲಕ್ಷ ರೂಪಾಯಿ ಸ್ವೀಕರಿಸ್ತಾ ಇದ್ದಾಗ ಅವರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿತು. ಆದರೆ ತನಿಖಾಧಿಕಾರಿಗಳು ಅಲ್ಲಿಗೆ ನಿಲ್ಲಲಿಲ್ಲ. ಅವರು ದೂರುದಾರ ಮತ್ತು ಭುಲ್ಲಾರ್ ನಡುವೆ ಫೋನ್ ಮೂಲಕ ಮಾತುಕತೆ ನಡೆಯುವಂತೆ ವ್ಯವಸ್ಥೆ ಮಾಡಿದ್ರು. ಈ ಧ್ವನಿ ಮುದ್ರಿತ ಸಂಭಾಷಣೆಯ ಸಮಯದಲ್ಲಿ ಡಿಐಜಿ, ಮಧ್ಯವರ್ತಿ ಮತ್ತು ದೂರುದಾರ ಇಬ್ಬರೂ ತಮ್ಮ ಕಚೇರಿಗೆ ಬರೋಕೆ ಸೂಚಿಸಿದ್ರು. ನಂತರ ಸಿಬಿಐ ತಂಡ ಭುಲ್ಲಾರ್ ಕಚೇರಿಗೆ ತೆರಳಿ ಡಿಐಜಿ ಮತ್ತು ಅವರ ಮಧ್ಯವರ್ತಿ ಇಬ್ಬರನ್ನೂ ಬಂಧಿಸಿತು. ನಂತರದ ಘಟನೆಗಳು ಮತ್ತಷ್ಟು ಆಘಾತಕಾರಿಯಾಗಿದ್ವು. ಸಿಬಿಐ ಪತ್ರಿಕಾ ಪ್ರಕಟಣೆಯ ಪ್ರಕಾರ ಭುಲ್ಲಾರ್ ಅವರ ನಿವಾಸದಲ್ಲಿ ನಡೆದ ಶೋಧದ ಸಮಯದಲ್ಲಿ ಸರಿಸುಮಾರು 7.5 ಕೋಟಿ ರೂಪಾಯಿ ನಗದನ್ನ ವಶಪಡಿಸಿಕೊಳ್ಳಲಾಗಿದೆ. ಈ ನಗದನ್ನ ಎಣಿಸೋಕೆ 3 ಎಣಿಕೆ ಯಂತ್ರಗಳು ಬೇಕಾದವು. ಅಲ್ಲದೆ 2.5 ಕೆಜಿ ಚಿನ್ನದ ಆಭರಣಗಳು, ರೋಲೆಕ್ಸ್ನಂತಹ ಬ್ರ್ಯಾಂಡ್ ಸೇರಿದಂತೆ 26 ಲಕ್ಸುರಿ ಕೈಗಡಿಯಾರಗಳು, ಕುಟುಂಬ ಸದಸ್ಯರು ಮತ್ತು ಬೇನಾಮಿ ಸಂಸ್ಥೆಗಳ ಹೆಸರಲ್ಲಿ ಹೊಂದಿರುವ 50ಕ್ಕೂ ಹೆಚ್ಚು ಸ್ಥಿರಾಸ್ತಿಗಳಿಗೆ ಸಂಬಂಧಪಟ್ಟಂತೆ ದಾಖಲೆಗಳು, ಲಾಕರ್ ಕೀಗಳು ಮತ್ತು ಬಹು ಬ್ಯಾಂಕ್ ಖಾತೆಗಳ ವಿವರಗಳು, 4 ಬಂದೂಕುಗಳು ಮತ್ತು 100 ಲೈಫ್ ಕಾರ್ಟ್ರಿಡ್ಜ್ಗಳನ್ನು ತನಿಖಾಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಆಪಾದಿತ ಮಧ್ಯವರ್ತಿಗಳ ನಿವಾಸಗಳಿಂದ 108 ಬಾಟಲಿ ಮದ್ಯ, 5.7 ಲಕ್ಷ ರೂಪಾಯಿ ನಗದು ಮತ್ತು 17 ಲೈಫ್ ಕಾರ್ಟ್ರಿಡ್ಜ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ರಾಜ್ಯ ಸರ್ಕಾರ ಭ್ರಷ್ಟಾಚಾರ ಸಹಿಸೋದಿಲ್ಲ ಅಂತ ಹೇಳಿಕೊಂಡಿದ್ದರೂ ಹೆಚ್ಚಾಗಿ ಕೆಳ ಶ್ರೇಣಿಯ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಲಾಗ್ತಿದೆ. ಇತ್ತೀಚಿನ ತಿಂಗಳುಗಳಲ್ಲಿ ಸುಮಾರು 52 ಅಧಿಕಾರಿಗಳು, ಹೆಚ್ಚಾಗಿ ಕಾನ್ಸ್ಟೇಬಲ್ಗಳು ಮತ್ತು ಇನ್ಸ್ಪೆಕ್ಟರ್ಗಳನ್ನ ಭ್ರಷ್ಟಾಚಾರದ ಆರೋಪದ ಮೇಲೆ ವಜಾಗೊಳಿಸಲಾಗಿದೆ. ಭುಲ್ಲಾರ್ ಬಂಧನಕ್ಕೆ ಕೇವಲ 15 ದಿನಗಳ ಮೊದಲು ಪಂಜಾಬ್ ಡಿಜಿಪಿ ಗೌರವ್ ಯಾದವ್ ಹಿರಿಯ ಅಧಿಕಾರಿಗಳಿಗೆ ಭ್ರಷ್ಟಾಚಾರದ ಬಗ್ಗೆ ಶೂನ್ಯ ಸಹಿಷ್ಣುತೆ ಬಗ್ಗೆ ಎಚ್ಚರಿಕೆ ನೀಡಿದ್ರು. ಸರಿಯಾದ ಸಾಕ್ಷ್ಯ ಸಂಗ್ರಹಣೆ ಮತ್ತು ಕಾರ್ಯವಿಧಾನಗಳೊಂದಿಗೆ ದಾಳಿ ನಡೆಸಿದಾಗ ಉನ್ನತ ಮಟ್ಟದಲ್ಲಿ ನಡೀತಿರುವ ಭ್ರಷ್ಟಾಚಾರವನ್ನ ಬಯಲಿಗೆಳಿಬಹುದು ಅನ್ನೋದನ್ನ ಭುಲ್ಲಾರ್ ಬಂಧನ ತೋರಿಸಿದೆ. ಭುಲ್ಲಾರ್ ಮತ್ತು ಅವರ ಮಧ್ಯವರ್ತಿಗಳಿಬ್ಬರನ್ನೂ ಚಂಡೀಗಢ ವಿಶೇಷ ಸಿಬಿಐ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಯಿತು. ಅವರಿಗೆ 14 ದಿನಗಳ ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ತನಿಖೆ ಮುಂದುವರೆದಿದ್ದು, ಡಿಐಜಿ ಆಸ್ತಿಗಳ ಸಂಪೂರ್ಣ ಪ್ರಮಾಣ ಮತ್ತು ಹಣ ವರ್ಗಾವಣೆಯ ಸಂಭವನೀಯ ಸಂಪರ್ಕಗಳ ಬಗ್ಗೆ ಸಿಬಿಐ ಪರಿಶೀಲನೆ ನಡೆಸುತ್ತಿದೆ ಅಂತ ವರದಿಗಳು ಹೇಳಿವೆ. ಸಿಬಿಐ ಬಂಧನದ ನಂತರ ಹರಿಚರಣ್ ಭುಲ್ಲಾರ್ ವಿವಾದದ ಕೇಂದ್ರ ಬಿಂದುವಾಗಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.